ಐಸ್ ಆಪಲ್ನ ಅದ್ಭುತ ಪ್ರಯೋಜನಗಳೇನು? ಬೇಸಿಗೆಯಲ್ಲಿ ದಾಹ ನೀಗಿಸುವ ಐಸ್ ಆಪಲ್ ಹಲವು ಆರೋಗ್ಯಕರ ಪ್ರಯೋಜನಗಳನ್ನು ಹೊಂದಿದೆ. ಇದು ದೇಹವನ್ನು ತಂಪಾಗಿಸುವುದರ ಜೊತೆಗೆ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತೆ. ಹಾಗೆ ಹೃದಯದ ಆರೋಗ್ಯಕ್ಕೂ ಕೂಡ ಇದು ಬಹಳನೇ ಒಳ್ಳೆಯದು. ತಾಳೆಹಣ್ಣು, ಐಸ್ ಆಪಲ್, ಈರುಳ್, ತಾಳೆಹಣ್ಣು ಹೀಗೆ ಹಲವು ಹೆಸರುಗಳಿಂದ ಕರೆಯಲ್ಪಡುವ ತಾಳೆಹಣ್ಣು ಬೇಸಿಗೆಯಲ್ಲಿ ನಮ್ಮ ದಾಹವನ್ನು ನೀಗಿಸಿ ದೇಹವನ್ನು ತಂಪಾಗಿಸುವುದಕ್ಕೆ ಪ್ರಕೃತಿಯೇ ನೀಡಿದಂತಹ ವರವಾಗಿದೆ. ಅನೇಕರಿಗೆ ಈ ತಾಳೆಹಣ್ಣು ಅಂದರೆ ತುಂಬಾನೇ ಇಷ್ಟ. ಎಳನೀರಿನ ಒಳಗೆ ಇರುವ ಗಂಜಿಯಂತೆ ಇದು ಮೆತ್ತಗೆ ಸ್ವಲ್ಪ ಅದೇ ರೀತಿಯ ರುಚಿಯನ್ನು ಹೋಲೋದ್ರಿಂದ ಇದನ್ನು ಅನೇಕರು ಇಷ್ಟಪಟ್ಟು ತಿಂತಾರೆ. ಆದರೆ ಬಹುತೇಕರಿಗೆ ಇದರ ಪ್ರಯೋಜನಗಳು ಗೊತ್ತಿಲ್ಲ. ಆಗ್ನೇಯ ಏಷ್ಯಾದಲ್ಲಿ ಬೇಸಿಗೆಯಲ್ಲಿ ಮಾತ್ರ ವ್ಯಾಪಕವಾಗಿ ಕಾಣಸಿಗುವ ವಿಶೇಷವಾದ ಈ ಹಣ್ಣುಗಳನ್ನು ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಕರೀತಾರೆ. ಮಹಾರಾಷ್ಟ್ರದಲ್ಲಿ ತಲ್ಕೋಡ ಅಂತ ಕರೆದ್ರೆ, ಪಶ್ಚಿಮ ಬಂಗಾಳದಲ್ಲಿ ತಾಲ್, ತಮಿಳಿನಲ್ಲಿ ನುಂಗು, ಹಾಗೆ ದೇಶದ ಇತರ ಭಾಗಗಳಲ್ಲಿ ಮುಂಜಾಲ್ ಅಂತ ಕರೀತಾರೆ. ಈ ಐಸ್ ಆಪಲ್ನಲ್ಲಿರುವಂತಹ ಪೌಷ್ಟಿಕಾಂಶ ಎಷ್ಟಿದೆ ಅಂತ ನೋಡೋದಾದ್ರೆ, 100 ಗ್ರಾಂ ಇರುವಂತಹ ಐಸ್ ಆಪಲ್ನಲ್ಲಿ 38 ಕ್ಯಾಲ್ಸಿಯಂ ಕ್ಯಾಲೋರಿ ಇರುತ್ತೆ. ಅದರಲ್ಲಿ 9.2 gram carbohydrate, 0.6 gram protein, 0.1 gram fat, ಹಾಗೆ 1.1 ಗ್ರಾಂ ಫೈಬರ್ ಅಂಶವಿದ್ದು ನಿಮ್ಮ ದೇಹದಲ್ಲಿ ನೀರಿನಂಶ ಕಡಿಮೆಯಾಗದಂತೆ ಇದು ನೋಡಿಕೊಳ್ಳುತ್ತೆ. ಐಸ್ ಆಪಲ್ ನೈಸರ್ಗಿಕವಾಗಿ ದೇಹವನ್ನು ತಂಪಾಗಿಸುವ ಗುಣಗಳನ್ನು ಕೂಡ ಹೊಂದಿದೆ. ಇದು ಬೇಸಿಗೆಯ ದಿನಗಳಲ್ಲಿ ನಿರ್ಜಲೀಕರಣವನ್ನು ಎದುರಿಸಲು ಸೂಕ್ತ ಆಯ್ಕೆಯಾಗಿದೆ. ಸುಮಾರು 95% ಹೆಚ್ಚಿನ ನೀರಿನ ಅಂಶದೊಂದಿಗೆ ಐಸ್ ಆಪಲ್ ಅನ್ನು ಸೇವಿಸುವುದರಿಂದ ಬೆವರಿನ ಮೂಲಕ ಕಳೆದು ಹೋದ ದ್ರವಗಳನ್ನು ಪುನಃ ದೇಹಕ್ಕೆ ತುಂಬಿಸಲು ಇದು ಸಹಾಯ ಮಾಡುತ್ತೆ. ಇನ್ನು ಹಣ್ಣಿನ ಎಲೆಕ್ಟ್ರೋಲೈಟ್ ಭರಿತ ಸಂಯೋಜನೆಯು ದೇಹದ ಎಲೆಕ್ಟ್ರೋಲೈಟ್ ಸಮತೋಲನೆಯನ್ನ ಕಾಪಾಡಿಕೊಳ್ಳಲು ಕೂಡ ಇದು ಸಹಾಯ ಮಾಡುತ್ತೆ. ಒಬ್ಬ ವ್ಯಕ್ತಿಯು ನಿಯಮಿತವಾಗಿ ಐಸ್ ಆಪಲ್ ಅನ್ನ ಸೇವನೆ ಮಾಡುವುದರಿಂದ ಮಲಬದ್ಧತೆ, ವಾಕರಿಕೆ ಮತ್ತು ಹೊಟ್ಟೆ ಉಬ್ಬರದಂತಹ ಹೊಟ್ಟೆಯ ಸಮಸ್ಯೆಗಳು ಬೇಗ ನಿವಾರಣೆಯಾಗುತ್ತೆ. ಈ ಹಣ್ಣಿನಲ್ಲಿರುವಂತಹ ಸಸ್ಯ ಆಧಾರಿತ ಅಂಶಗಳು ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಗುಣಪಡಿಸುವಲ್ಲಿ ಸಹಾಯಕಾರಿಯಾಗಿದೆ. ಇನ್ನು ತೂಕವನ್ನು ನಷ್ಟ ಮಾಡಿಕೊಳ್ಳಲು ಪರದಾಡುವವರಿಗೂ ಕೂಡ ಇದು ಸಹಾಯಕವಾಗಿದೆ. ಈ ಹಣ್ಣಿನಲ್ಲಿ ನೀರಿನ ಅಂಶ ಇರುವುದರಿಂದ ಇದು ಹಸಿವನ್ನ ಕಡಿಮೆ ಮಾಡುತ್ತೆ. ಇನ್ನು ಹೃದಯದ ಆರೋಗ್ಯವನ್ನ ಕೂಡ ಇದು ಹೆಚ್ಚಿಸುತ್ತೆ, ಶಕ್ತಿಯನ್ನ ಕೂಡ ಹೆಚ್ಚಿಸುತ್ತೆ. ಐಸ್ ಸೇಬುಗಳನ್ನು ಸೇವನೆ ಮಾಡೋದ್ರಿಂದ ಶಕ್ತಿಯ ಮಟ್ಟ ಹೆಚ್ಚಾಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.